ಕಾಯಲು ಮೇಲೊಬ್ಬ ಇರುವಾಗ ಕಾಯಕವಿಲ್ಲದ ಕುಂಕುಮಾತಿಗೆ ಕೊರಗಬೇಡಿ. ಯಾರನ್ನು ನಂಬಿ ಬಂದಿಲ್ಲ ಎನ್ನುವುದೇ ಸತ್ಯವಾದರೆ ಯಾರಾದರೂ ನಮ್ಮೊಂದಿಗೆ ಇರುತ್ತಾರೆ ಎನ್ನುವ ನಿರೀಕ್ಷೆ ಯಾಕೆ ಬೇಕು? ಕಷ್ಟ ಆದರೂ ಪರವಾಗಿಲ್ಲ, ನೋಯಿಸಿದವರ ಮುಂದೆ ನಗು ನಗುತ್ತಾ ಬದುಕಬೇಕು. ನಿಮಗಾಗಿ ಯಾರು ಕಾಯುತ್ತಾರೆ ಅವರಿಗಾಗಿ ಬದುಕಿ, ನಿಮಗಾಗಿ ಯಾರು ಅಳುತ್ತಾರೆ ಅವರನ್ನು ನಗಿಸಿ, ನಿಮಗಾಗಿ ಯಾರು ಪ್ರತಿಕ್ಷಣ ಹಂಬಲಿಸುತ್ತಾರೆ ಅವರನ್ನು ಪ್ರೀತಿಸಿ. ಬರೀ ಕಣ್ಣೀರು ಸುರಿಸುವುದರಿಂದ ಏನೂ ಸಾಧ್ಯವಿಲ್ಲ, ಬೆವರು ಸುರಿಸುವುದರಿಂದ ಮಾತ್ರ ಚರಿತ್ರೆ ಸೃಷ್ಟಿಸಬಹುದು. ನಿಮ್ಮನ್ನ ಕಾಟ ಎಂದು ಭಾವಿಸುವವರಿಗೆ ಏನೂ ಹೇಳಲು ಹೋಗಬೇಡ, ಅಲ್ಲಿ ನಿನ್ನ ಕಾಳಜಿಗೆ ಬೆಲೆ ಸಿಗುವುದಿಲ್ಲ. ನಿನ್ನ ಮುಂದೆ ತಲೆ ಬಾಗಿದರೆ ಸಾಕು, ತಲೆ ತಗ್ಗಿಸುವ ಸಂದರ್ಭ ಬರುವುದಿಲ್ಲ ಎಂಬ ನಂಬಿಕೆ ನನ್ನದು ಮಹಾದೇವ. ಜಾತಕ ನೋಡಿ ನಿನ್ನ ಭವಿಷ್ಯವನ್ನು ನಿರ್ಧರಿಸಲು ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ನೀನು ಮನಸ್ಸು ಮಾಡಿದರೆ ನಿನ್ನ ಭವಿಷ್ಯವನ್ನ ನೀನೇ ಬರೆದುಕೊಳ್ಳುವೆ. ಮನಸ್ಸನ್ನು ಅರಿತವರು ಮಾತ್ರ ಮನದ ಅಂತರಾಳದ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ನಮ್ಮ ಸಮಯ ಕೆಟ್ಟದಾಗಿ ಇರುವಾಗಲೇ ಗೊತ್ತಾಗುತ್ತದೆ ನಮ್ಮವರು ಯಾರು ಅಂತ. ಶ್ರೀರಾಮನಿಗಿಂತ ದೊಡ್ಡ ಸತ್ಯ ಇನ್ನೊಂದಿಲ್ಲ, ಹನುಮಂತನಿಗಿಂತ ದೊಡ್ಡ ಶಕ್ತಿ ಮತ್ತೊಂದಿಲ್ಲ. ಒಂದಂತೂ ಸತ್ಯ, ಭಯ ಮುಗಿದಾಗ ಬದುಕು ಪ್ರಾರಂಭವಾಗುತ್ತದೆ. ಜೀವನದಲ್ಲಿ ಹೊಂದಾಣಿಕೆ ಎಷ್ಟು ಮುಖ್ಯವೋ ಅರ್ಥ ಮಾಡಿಕೊಳ್ಳುವ ಮನಸ್ಸು ಅಷ್ಟೇ ಮುಖ್ಯ. ಭಗವಂತ ಹೇಳುತ್ತಾನೆ, ಆಡಂಬರದ ಪೂಜೆಗಿಂತ ಆತ್ಮಸಂತೋಷದಿಂದ ಮಾಡುವ ಪೂಜೆ ನನಗೆ ಶ್ರೇಷ್ಠವೆಂದು. ಬಯಸಿದ್ದು ಸಿಗಬೇಕಾದರೆ ಯೋಗ ಇರಬೇಕು, ಸಿಕ್ಕಿದ್ದನ್ನು ಉಳಿಸಿಕೊಳ್ಳಬೇಕಾದರೆ ಯೋಗ್ಯತೆ ಇರಬೇಕು. ಎಲ್ಲವೂ ನಿನ್ನ ಇಚ್ಛೆಯಂತೆಯೇ ನಡೆಯುವಾಗ ನನ್ನದೇನಿದೆ ದೇವ ಮಹಾದೇವ. ಜೀವನದಲ್ಲಿ ಕೆಲವೊಂದು ನೋವುಗಳು ಬದುಕಲು ಬಿಡುವುದಿಲ್ಲ ಮತ್ತು ಕೆಲವು ಜವಾಬ್ದಾರಿಗಳು ಸಾಯಲು ಬಿಡುವುದಿಲ್ಲ. ಕಷ್ಟದ ಜೀವನವೇ ಶಿಸ್ತನ್ನು ಕಲಿಸುವ ಅತಿದೊಡ್ಡ ಪಾಠಶಾಲೆ. ನಾವು ಯಾರಿಗೂ ಭಾರವಾಗಿರಬಾರದು ಅಂದರೆ ಯಾರನ್ನು ಹಚ್ಚಿಕೊಳ್ಳಬಾರದು. ಅವರಿಗೆ ಇಷ್ಟವಿಲ್ಲದಾಗ ಅವರಿಗೆ ನಾವು ಭಾರಾಗಿ ಬಿಡ್ತೀವಿ. ಕೆಲವೊಂದು ಸಲ ನಮ್ಮ ತಪ್ಪು ಇಲ್ಲದಿದ್ದರೂ ರಾಜಿಯಾಗಿ ಬಿಡುತ್ತೇವೆ. ಹಾಗಂತ ಅದು ನಮ್ಮ ಬಲಹೀನತೆಯಲ್ಲ, ನಮ್ಮ ಅಹಂಕಾರವನ್ನು ಬಿಟ್ಟು ನಮ್ಮ ನಡುವಿನ ಸಂಬಂಧಕ್ಕೆ ನೀಡುವ ಅತ್ಯಮೂಲ್ಯ ಬೆಲೆಯಷ್ಟೇ. ಕೊರಗಬೇಡ, ಜೀವನ ಪಾಠವಷ್ಟೇ, ಜೀವಾವಧಿ ಶಿಕ್ಷೆಯಲ್ಲ. ಒಂದಂತೂ ಸತ್ಯ, ನಾನು ಬೇಕು ಅನ್ನೋರು ನನ್ನಿಂದ ತಪ್ಪು ನಡೆದರೆ ಬುದ್ಧಿ ಹೇಳುತ್ತಾರೆ, ಬೇಡವಾದವರು ಅದನ್ನೇ ಕಾರಣವಾಗಿಟ್ಟುಕೊಂಡು ದೂರವಾಗುತ್ತಾರೆ. ಒಮ್ಮೆ ಅರ್ಥ ಮಾಡಿಕೊಳ್ಳಿ, ಈ ಬದುಕು ನಾವು ಬದುಕಲಿಕ್ಕಾಗಿ ಇದೆಯೇ ಹೊರತು ಬೇರೆಯವರನ್ನ ಮೆಚ್ಚಿಸಲಿಕ್ಕಾಗಿ ಅಲ್ಲ. ತೂಕವಿಲ್ಲದ ನೋಟಿಗಿರುವ ಬೆಲೆ ತೂಕವಿರುವ ಮನುಷ್ಯನಿಗಿಲ್ಲ.
ನಮಸ್ಕಾರ, ನಾನು ನಿಮ್ಮ ಸೋನು ಶ್ರೀನಿವಾಸ್. ನೆನಪಿರಲಿ, ಪ್ರತಿ ಸೋಮವಾರ, ಗುರುವಾರ ಹಾಗೂ ಶನಿವಾರ ರಾತ್ರಿ ಎಂಟರಿಂದ ಪ್ರೀತಿ ಮಾತು ವಿತ್ ಸೋನು ನೇರ ಪ್ರಸಾರ ಕಾರ್ಯಕ್ರಮವಿರುತ್ತೆ. ನೀವು ಕರೆ ಮಾಡಿ ಮಾತನಾಡಬಹುದು. ಹಾಗೂ ನಿಮಗೆ ಪರ್ಸನಲ್ ಕೌನ್ಸಿಲಿಂಗ್ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಹಾಗೂ ನಿಮ್ಮ ಸಮಯವನ್ನು ತೆಗೆದುಕೊಳ್ಳಿ. ನೆನಪಿರಲಿ, ಇದು ಸೋತ ಮನಸ್ಸುಗಳಿಗೆ ಸಾಂತ್ವನ ಹೇಳುವ ಸಾರ್ಥಕ ಕೆಲಸ. Thank you.